ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭವಂದನೆಗಳು. ನನ್ನ ಸಹೋದರಿ ಸಹೋದರ, ನೀವು ಚೆನ್ನಾಗಿದ್ದೀರೆಂದು ದೇವರ ಪ್ರೀತಿಯಲ್ಲಿ ನೆಲೆಗೊಂಡು ದೇವರ ವಾಕ್ಯಗಳನ್ನು ಆಶ್ರಯಿಸಿ ಬಲಗೊಳ್ಳುತ್ತಾ ಇದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ದೇವರಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ದೇವರ ಮತ್ತು ನಮ್ಮ ಮಧ್ಯೆ ಇರುವಂಥ ಸಂಬಂಧವನ್ನು ಬೆಸೆಯುವಂಥ ಮಾರ್ಗವನ್ನೇ ನಾವು ಪ್ರಾರ್ಥನೆ ಎಂದು ಹೇಳುತ್ತೇವೆ. ನಾವು ದೇವರೊಟ್ಟಿಗೆ ಹೇಳುವ, ಮಾತನಾಡುವ ಪ್ರತಿ ವಿಷಯವನ್ನು ನಾವು ಪ್ರಾರ್ಥನೆ ಎಂದು ಕರೆಯುತ್ತಾ ಇರ್ತೇವೆ. ಆದರೆ ಒಂದು ವಿಷಯ ನಿಮಗೆ ಗೊತ್ತಾ? ನಮ್ಮ ಮನಸ್ಸು ಸ್ಥಿರವಾಗಿ ಇರುವುದಿಲ್ಲ. ನಮ್ಮ ಮನಸ್ಸು ಚಂಚಲ. ಬೆಳಿಗ್ಗೆ ಇದ್ದ ಹಾಗೆ ಮಧ್ಯಾಹ್ನ, ಮಧ್ಯಾಹ್ನ ಇದ್ದ ಹಾಗೆ ಸಾಯಂಕಾಲ ಇರಲ್ಲ. ಹಾಗಾದರೆ ಇವತ್ತಿದ್ದ ಹಾಗೆ ನಾಳೆ ನಾವಿಲ್ಲ ಅಂತ ಹೇಳಿದ್ರೆ ಇಬ್ಬರೂ ಒಂದೇ ರೀತಿ ಇರಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಆದರೆ ದೇವರ ವಾಕ್ಯ ಏನು ಹೇಳುತ್ತೆ ಗೊತ್ತಾ? ಯಾರಾದರೂ ನೀವು ಏಕ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದರೆ, ಒಬ್ಬರೇ ನಂಬಿಕೆಯಿಂದ ದೇವರ ಮೇಲೆ ದೃಢವಿಶ್ವಾಸದಿಂದ ಪ್ರಾರ್ಥಿಸಿದರೆ ಅದ್ಭುತಗಳನ್ನು ಮಾಡುತ್ತೇನೆ. ಆದರೆ ಇನ್ನೂ ಹೆಚ್ಚಿನ ಇಬ್ಬರು ಮೂವರು ಸೇರಿ ಏಕ ಮನಸ್ಸಿನಿಂದ ಪ್ರಾರ್ಥಿಸಿದರೆ ಅತಿಶಯವಾದ ಕಾರ್ಯಗಳನ್ನು ಮಾಡುತ್ತೇನೆ ಎಂದು ದೇವರು ಹೇಳುತ್ತಾರೆ. ಹಾಗಾದರೆ ಬನ್ನಿ, ಇವತ್ತು ಏಕ ಮನಸ್ಸಿನ ಆರಾಧನೆಯ ಕುರಿತಾಗಿ ನಾವು ಸ್ವಲ್ಪ ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಅಪೊಸ್ತಲ ಕೃತ್ಯಗಳು ಮೊದಲ ಅಧ್ಯಾಯ ಒಂದನೇ ಅಧ್ಯಾಯ ಹದಿನಾಲ್ಕನೆಯ ವಚನ. ಇವರೆಲ್ಲರೂ ಏಕ ಮನಸ್ಸಾಗಿ ದೇವರ ಪ್ರಾರ್ಥನೆಯಲ್ಲಿ ನಿರತರಾಗಿದ್ದರು ಎಂಬುದಾಗಿ ಹೇಳ್ತಾ ಇದೆ. ಪ್ರಿಯ ಜನವೇ, ಏಕ ಮನಸ್ಸು ಅಂದರೆ ಒಬ್ಬ ವ್ಯಕ್ತಿಯ ಏಕಾಂತ ಪ್ರಾರ್ಥನೆ ಅಲ್ಲ. ಅಂದರೆ ಒಬ್ಬರೇ ಕೂತ್ಕೊಂಡು ಪ್ರಾರ್ಥಿಸುವುದರ ಕುರಿತಾಗಿ ಅಲ್ಲ ನಾನು ಇವತ್ತು ಮಾತಾಡ್ತಾ ಇರೋದು. ನಿಮಗೊಂದು ಡೌಟ್ ಇಲ್ಲಿ ಬಂದುಬಿಡಬಹುದು, ಏನಂದರೆ ಒಬ್ಬರು ಕೂತ್ಕೊಂಡು ಪ್ರಾರ್ಥನೆ ಮಾಡಿದರೆ ದೇವರು ಕೇಳಿಸ್ಕೊಳ್ಳೋದಿಲ್ವಾ? ಏನು ಗುಂಪಾಗಿ ಕೂತ್ಕೊಳ್ಬೇಕು? ಎಲ್ಲಿ ಇಬ್ಬರು ಮೂವರು ಸೇರಿ ನನ್ನ ನಾಮದಲ್ಲಿ ಪ್ರಾರ್ಥಿಸ್ತಾರೋ ಅಲ್ಲಿ ನಾನಿರುತ್ತೇನೆ ಎಂದು ಹೇಳುತ್ತಾ ಇದೆಯಲ್ವಾ? ಹಾಗಾದರೆ ನಾನೊಬ್ಬಳೇ ಪ್ರಾರ್ಥಿಸುವಾಗ, ನಾನು ಒಬ್ಬನೇ ಬೇಡುವಾಗ ದೇವರು ಉತ್ತರಿಸೋದಿಲ್ವಾ ಅಂತ ಹೇಳಿದರೆ ನಿಮಗೆ ಗೊತ್ತಿದೆ, ದೇವರು ಉತ್ತರಿಸುತ್ತಾರೆ. ಯಾಕೆಂದರೆ ಅನೇಕ ಭಕ್ತರುಗಳು ಒಂಟಿಯಾಗಿ ಒಬ್ಬಂಟಿಗರಾಗಿ ಪ್ರಾರ್ಥಿಸಿದರು. ಬೈಬಲಲ್ಲಿ ಎಲ್ಲಿಯೇ ನೀವು ತೆಗೆದುಕೊಳ್ಳ್ರಿ, ಮೋಶೆಯಿಂದ ಹಿಡಿದು ದಾವೀದ ಭಕ್ತನಿಂದ ಹಿಡಿದು ಯೇಸುಸ್ವಾಮಿಯಿಂದ ಹಿಡಿದು ಶಿಷ್ಯರಿಂದ ಹಿಡಿದು ಕೆಲವರು ಒಬ್ಬೊಬ್ಬರೇ ಪ್ರಾರ್ಥನೆ ಮಾಡಿದ್ದಾರೆ. ದೇವರು ಆ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ಳುತ್ತಾರೆ. ಆದರೆ ಇಲ್ಲಿ ನಾವು ಇವತ್ತು ಮಾತನಾಡ್ತಾ ಇರುವಂಥ ವಿಷಯ, ನಾವು ಒಬ್ಬರಿಗಿಂತ ಅಧಿಕವಾದ ಜನರು ನಾವು ಒಂದೇ ಮನಸ್ಸಿನಿಂದ ಪ್ರಾರ್ಥಿಸಿದರೆ ದೇವರು ಖಂಡಿತ ಆ ಪ್ರಾರ್ಥನೆಯನ್ನು ಕೂಡ ಲಾಲಿಸುತ್ತಾರೆ ಎಂಬುದನ್ನು ನಾವಿವತ್ತು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಇದರಲ್ಲಿ ಸ್ವಲ್ಪ ಕೂಡ ನಿಮಗೆ ಅನುಮಾನ ಬರಬಹುದು. ಏನಂದರೆ, ನಾವು ಒಬ್ಬರೇ ಇದ್ದೀವಿ, ನಾವು ದೇವರನ್ನ ಬೇರೆ ಯಾರೂ ನಂಬ್ಕೊಂಡಿಲ್ಲ, ಮತ್ತು ನಾವೇನು ಮಾಡೋದು ಅಂತ. ಪ್ರಿಯರೇ, ಒಬ್ಬರಿಗಿಂತ ಇಬ್ಬರು ಲೇಸು ಅಂತ ಹೇಳ್ತದೆ. ಒಂದ ಉರಿ ಹಗ್ಗಕ್ಕಿಂತ ಎರಡು ಅರಿ ಉಗ್ಗ ಎರಡರಿ ಎರಡು ಉರಿ ಹಗ್ಗ ಮೇಲು ಅಂತ ಹೇಳ್ತದೆ. ಇಬ್ಬರಿದ್ದಾಗ ಒಬ್ಬರು ಬಿದ್ದರೆ ಇನ್ನೊಬ್ಬರು ಮೇಲಕ್ಕೆ ಎತ್ತಬಹುದು ಅಂತೆಲ್ಲ ಇದೆ. ಹೀಗಿರುವಾಗ ನಮ್ಮ ಕುಟುಂಬದಲ್ಲಿ ಯಾರು ದೇವರನ್ನ ನಂಬದೇ ಇರೋರು ಇರಬಹುದು. ಆದರೆ ದೇವರನ್ನ ನಂಬಿದಂಥ ಮಕ್ಕಳು ನಿಮಗೆ ಬೇರೆ ಬೇರೆ ಕಡೆಯಲ್ಲಿದ್ದಾರೆ. ನಿಮ್ಮಂಥ ಮನಸ್ತತ್ವವುಳ್ಳ, ನಿಮ್ಮಂಥವರಿಗಾಗಿ ಪ್ರಾರ್ಥಿಸುವಂಥ ಜನರು ನಮ್ಮ ಮಧ್ಯದಲ್ಲಿ ಕೂಡ ಇದ್ದಾರೆ. ನಮಗೆ ಅನೇಕ ಪ್ರಾರ್ಥನಾ ವೀರರು ಇದ್ದಾರೆ. ಇಪ್ಪತ್ನಾಲ್ಕು ತಾಸು ಪ್ರಾರ್ಥಿಸಲಿಕ್ಕೆ ನಾವು ಗುಂಪುಗಳನ್ನು ಮಾಡ್ತಾ ಇದ್ದೇವೆ. ನೀವು ಒಂಟಿಯಾಗಿದ್ದೀರಾ, ನಿಮಗೆ ಯಾವುದು ಸಭೆ ಇಲ್ವಾ, ನಿಮಗೆ ಏನಾದರೂ ಪ್ರಾರ್ಥನಾ ಸಪೋರ್ಟ್ ಬೇಕಾ? ಹಾಗಾದರೆ ನೀವು ನಮಗೆ ಕರೆ ಮಾಡಿರಿ. ನಾವು ನಿಮ್ಮ ಟೈಮ್ಗೆ ಇಲ್ಲ ನಿಮ್ಮ ಜೊತೆಗೆ ಬೇರೆಯವ್ರನ್ನು ಸೇರಿಸಿ ನೀವು ಪ್ರಾರ್ಥಿಸುವಂತೆ ಆನ್ಲೈನಲ್ಲಿ ನಿಮಗೆ ನಾವು ತಿಳಿಯಪಡಿಸ್ತೇವೆ. ಯಾಕೆಂದರೆ ನೀವು ನಾವು ಒಂಟಿ, ನಮ್ಮನ್ನು ಬಲಪಡಿಸಲಿಕ್ಕೆ ಯಾರೂ ಇಲ್ಲ, ನಮ್ಮನ್ನು ಕೇಳಲಿಕ್ಕೆ ಯಾರೂ ಇಲ್ಲ ಅಂತ ನೀವು ನೆನೆಸಬಾರ್ದು. ಅದು ಒಂದು ಮನಸ್ಸಿನಲ್ಲಿ ಇಟ್ಟುಕೊಳ್ಳ್ರಿ. ಈಗ ಪ್ರಿಯ ದೇವಜನವೇ, ಯಾಕೆ ದೇವರ ವಾಕ್ಯವು ಎಲ್ಲಿ ಇಬ್ಬರು ಮೂವರು ಸೇರಿ ನನ್ನ ಹೆಸರಿನಲ್ಲಿ ಪ್ರಾರ್ಥಿಸ್ತಾರೋ, ಏಕ ಮನಸ್ಸುಳ್ಳವರಾಗಿ ಪ್ರಾರ್ಥಿಸ್ತಾರೋ ಅವರಿಗೆ ನಾನು ಸದುತ್ತರ ಕೊಡುತ್ತೇನೆ, ಅವರ ಮಧ್ಯದಲ್ಲಿ ನಾನು ಇರುತ್ತೇನೆ ಅಂತ ಯಾಕೆ ದೇವರು ಹೇಳಬೇಕಾಗಿತ್ತು? ನೀನು ಒಂಟಿಯಾಗಿ ಪ್ರಾರ್ಥಿಸಿದ್ರು ನಾನು ಕೇಳ್ತೀನಿ ಅಂತ ಹೇಳ್ಬೋದಾಗಿತ್ತಲ್ವಾ? ಖಂಡಿತವಾಗಿಯೂ ಪ್ರಿಯರೇ, ಈಗ ನೋಡಿ, ಬೈಬಲಲ್ಲಿ ನಾವು ಕೆಲವು ಸಂದಿಗ್ಧ ಸಮಸ್ಯೆಗಳನ್ನು ಕಾಣ್ತೇವೆ. ಒಂದು ಕುಟುಂಬ ಇತ್ತು. ಆದಿಕಾಂಡ ಗ್ರಂಥದಲ್ಲಿ ಒಂದು ಕುಟುಂಬ ಇತ್ತು. ನಲವತ್ತು ವರ್ಷ ಆಯಿತು ಆತನಿಗೆ. ಆನಂತರ ಮದುವೆ ಮಾಡಿಕೊಂಡ. ಸ್ವಲ್ಪ ಏಜ್ ಆಗಿ ಮದುವೆ ಮಾಡಿಕೊಂಡೇನೋ ಅನ್ನುವಂಥ ರೀತಿಯಲ್ಲಿ ಒಳ್ಳೆಯ ಸುಂದರಿಯಾದ ಹೆಂಡತಿ, ಎಲ್ಲ ಚೆನ್ನಾಗಿ ಇತ್ತು. ಆದರೆ ಆ ಹೆಂಡತಿಗೆ ಬೇಗನೆ ಮಕ್ಕಳಾಗಲಿಲ್ಲ. ಆಗ ಏನು ಮಾಡೋದು? ಇಬ್ಬರು ದೇವರು ನಂಬಿದ್ದಾರೆ, ದೇವರ ಬಗ್ಗೆ ಗೊತ್ತು. ಈಗ ಏನು ಮಾಡಿದ್ರು? ಈ ಗಂಡ ಆದವನು ಹೆಂಡತಿಗೋಸ್ಕರ ಹೆಂಡತಿ ಗಂಡ ಇಬ್ಬರೂ ಸೇರಿ ಪ್ರಾರ್ಥನೆ ಮಾಡಿದರು. ಆಗ ದೇವರೇನು ಮಾಡಿದ್ರು? ಗಂಡ ಹೆಂಡತಿ ಒಂದೇ ಮನಸ್ಸಿನಿಂದ ಒಂದು ವಿಷಯಕ್ಕಾಗಿ ಬೇಡುವಾಗ ಅವರಿಗೆ ಏನು ಮಾಡಿದ್ರು? ಇಬ್ಬರು ಮಕ್ಕಳನ್ನು, ಕವಲು ಮಕ್ಕಳನ್ನು ಕೊಟ್ಟರು. ಅಂದರೆ ನಾವು ನೋಡುವಾಗ ಅವರು ಇಬ್ಬರು ಮಕ್ಕಳನ್ನು ಹೊಂದಿಕೊಂಡ್ರು. ಯಾರು ಅಂತ ನಿಮ್ಗೆ ಗೊತ್ತೇ ಇದೆ, ಇಸಾಕ ಮತ್ತು ರೆಬೆಕಳು. ಹೌದು, ಟ್ವಿನ್ಸನ್ನು ದೇವರು ಕೊಡ್ತಾನೆ. ಪ್ರಿಯರೇ, ಅಲ್ಲಿ ನಾವು ನೋಡುತ್ತೇವೆ ಈಸಾಕನು ತನ್ನ ಹೆಂಡತಿಗೋಸ್ಕರವಾಗಿ ಪ್ರಾರ್ಥಿಸಿದ ಎಂಬುದಾಗಿ. ಒಬ್ಬೊಬ್ಬರು ಕೆಲವು ಹೆಂಡತಿಯೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡ್ತಾರೆ, ಕೆಲವರು ಜನಾಂಗದೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡ್ತಾರೆ, ಕುಟುಂಬದೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡ್ತಾರೆ, ಸ್ನೇಹಿತರು ಒಂದು ಗುಂಪಾಗಿ, ಸಭಿಕರು ಒಂದು ಗುಂಪಾಗಿ, ಓಕೆನಾ? ಹೀಗೆ ಪ್ರಾರ್ಥನೆಯನ್ನು ಮಾಡುವಾಗ ಯಥಾರ್ಥತೆಯಿಂದ, ಈಗ ನಿಮಗೋಸ್ಕರ ನಾನು ಒಂದು ಸಹೋದರಿ ಇದ್ದಾಳೆ, ಬಹಳ ರೋಗದಲ್ಲಿದ್ದಾಳೆ ಅಂತ ತಿಳ್ಕೊಳ್ಳಿ. ಆಕೆ ಸಹೋದರಿಗಾಗಿ ಫೋನ್ ಮಾಡುವಾಗ, ಸಹೋದರಿ ನಿಮಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೇನೆ, ಇಬ್ಬರು ಏಕ ಮನಸ್ಸಿನಿಂದ ಪ್ರಾರ್ಥನೆ ಮಾಡೋಣ. ಅಂದರೆ ಏಕ ಮನಸ್ಸು ಅಂದರೆ ಅರ್ಥ ಏನು ಗೊತ್ತಾ? ಉದಾಹರಣೆಗೆ ಯಾರಿಗೋ ಒಂದು ರೋಗ ಇದೆ, ಒಂದು ಜ್ವರ ಇದೆ, ಆಕೆ ಹೇಳ್ತಾರೆ, ಅಯ್ಯ ನನಗೋಸ್ಕರವಾಗಿ ಪ್ರಾರ್ಥನೆ ಮಾಡಿರಿ, ನನಗೆ ಆರ್ಥರೈಟಿಸ್ ಇದೆ, ನನಗೆ ಕಿಡ್ನಿ ಸಮಸ್ಯೆ ಇದೆ, ನನಗೆ ಕ್ಯಾನ್ಸರ್ ಸಮಸ್ಯೆ ಇದೆ, ನನಗೇನೇ ಇದೆ. ಆದರೆ ನೋಡಿ, ಗುಣಪಡಿಸುವ ಆತನು ದೇವರು, ದೇವರದೊಂದು ಚಿತ್ತ ಅಂತ ಇರ್ತದೆ. ಆದರೆ ಆಕೆಯು ಇಲ್ಲವೇ ಆ ಸಹೋದರನು, ನಾನು ಅಪ್ಪ ಇವರನ್ನು ವಾಸಿ ಮಾಡಪ್ಪ ಎಂದು ಕೇಳಿದಾಗ ಅವರು ಕೂಡ ಹೌದು ದೇವರೇ ನನ್ನನ್ನು ವಾಸಿ ಮಾಡಪ್ಪ ಅಂತ ಕೇಳ್ತಾರೆ. ಇಲ್ಲ ನಾವಿಬ್ಬರೂ ಸೇರಿಬಿಟ್ಟು ಇನ್ನೇನೋ ವಿಷಯಕ್ಕೆ ದೇವರೇ ನಮ್ಮ ದೇಶವನ್ನು ರಕ್ಷಿಸಯ್ಯ, ಇನ್ನು ಇನ್ನೊಬ್ಬ ವ್ಯಕ್ತಿಯನ್ನು ನೀನು ಕಾಪಾಡಯ್ಯ, ಅವರಿಗೆ ಸಹಾಯ ಮಾಡಯ್ಯ ಎಂದಾಗ ನಾವಿಬ್ಬರೂ ಒಂದೇ ವಿಷಯಕ್ಕಾಗಿ ಒಪ್ಪಿಕೊಂಡು ಬೇಡುವಾಗ ದೇವರು ಆ ಪ್ರಾರ್ಥನೆಯನ್ನು ಲಾಲಿಸ್ತಾರೆ. ಅದನ್ನೇ ಏಕ ಮನಸ್ಸು ಅಂತಾರೆ. ನನ್ನ ಮನಸ್ಸು, ಮನುಷ್ಯರ ಒಬ್ಬೊಬ್ಬರ ಮನಸ್ಸೇ ಚಂಚಲ, ಅದರಲ್ಲಿ ಇನ್ನೊಬ್ಬರ ಮನಸ್ಸಿನೊಟ್ಟಿಗೆ ಸೇರಿ ಪ್ರಾರ್ಥಿಸುವುದು ಸುಲಭವಾದ ಕಾರ್ಯ ಅಲ್ಲ. ಆದರೆ ಆ ರೀತಿ ಪ್ರಾರ್ಥಿಸುವಾಗ ಬೈಬಲಲ್ಲಿ ನಾವು ಕ ಕೆಲವು ಕಡೆ ನೋಡ್ತೇವೆ, ಸಭೆಗಳು ಪ್ರಾರ್ಥಿಸುವಾಗ, ಸಭೆ ಅಂದ್ರೇನು? ಚರ್ಚ್ ಕಟ್ಟಡ ಅಲ್ಲ, ಅಲ್ಲಿದ್ದಂಥ ವಿಶ್ವಾಸಿಗಳು ಒಂದು ಗುಂಪಾಗಿ ಸೇರಿ ಪೇತ್ರನಿಗಾಗಿ ಪ್ರಾರ್ಥಿಸುವಾಗ, ಪೌಲ ಸೀಲನಿಗಾಗಿ ಪ್ರಾರ್ಥಿಸುವಾಗ ದೇವರು ಅವರನ್ನು ಅಲ್ಲಿಂದ ಸೆರೆಯಿಂದ ಬಿಡಿಸ್ತಾನೆ. ಹಲ್ಲೆಲೂಯಾ. ಹಾಗೆ ಅಂದರೆ ಅಲ್ಲಿರುವಂಥ ಎಲ್ಲರೂ ಒಂದೇ ಮನಸ್ಸಿನಿಂದ ಒಂದೇ ವಿಷಯಕ್ಕಾಗಿ ಪ್ರಾರ್ಥಿಸುವಾಗ ದೇವರು ಆ ಪ್ರಾರ್ಥನಾ ಮನವಿಯನ್ನು ಕೇಳಿಸಿಕೊಳ್ಳುತ್ತಾರೆ ಎಂದು ದೇವರು ವಾಕ್ಯ ಹೇಳ್ತಾ ಇದೆ. ನಾನು ಅದಕ್ಕೆ ಹೇಳಿದೆ, ನಾವು ಒಂಟಿಯಾಗಿದ್ದೇವೆ ಪಾಸ್ಟ್ರೇ, ನಮ್ಮ ಜೊತೆಯಲ್ಲಿ ಯಾರೂ ಇಲ್ಲ ಅಂದರೆ ನೀವು ಆನ್ಲೈನಲ್ಲಾದರೂ ನಿಮ್ಮ ಕನ್ವೀನಿಯಂಟ್ ಟೈಮ್ಗೆ ಇನ್ಯಾರಾದರೂ ನಾವು ಜೊತೆಗೆ ನೀವು ಕೊಡ್ತೇವೆ, ನೀವು ನೀವೇ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬಹುದು. ಆ ಏಕ ಮನಸ್ಸಿನ ಪ್ರಾರ್ಥನೆ ಇಬ್ಬರೂ ಇಲ್ಲ ಮೂರು ಐದು ಜನ ಸೇರಿ ಒಂದೇ ಮನಸ್ಸಿನಿಂದ ಮಾಡುವ ಪ್ರಾರ್ಥನೆಯನ್ನು ಏಕ ಮನಸ್ಸಿನ ಪ್ರಾರ್ಥನೆ ಅಂತ ಕರೀತೇವೆ. ಈಗ ನೋಡಿ, ಗಮನಿಸ್ರಿ, ಇಲ್ಲಿ ಅಪೊಸ್ತಲ ಕೃತ್ಯಗಳು ಒಂದನೇ ಅಧ್ಯಾಯ ಅದರ ಹದಿನಾಲ್ಕನೇ ವಚನದಲ್ಲಿ ಇವರೆಲ್ಲರೂ ಏಕ ಮನಸ್ಸಾಗಿ ದೇವರ ಪ್ರಾರ್ಥನೆಯಲ್ಲಿ ನಿರತರಾಗಿದ್ದರು. ಆಗ ಪವಿತ್ರಾತ್ಮನು ಅವರ ಮೇಲೆ ಇಳಿದು ಬಂದಿತು.
ನೋಡಿ, ಇಲ್ಲಿ ಈ ಭಾಗದಲ್ಲಿ ಅವರು ಏಕ ಮನಸ್ಸಿನಿಂದ ದೇವರಾತ್ಮನಿಗಾಗಿ ಅವರು ಕೇಳಿಕೊಳ್ಳುತ್ತಾ ಇದ್ರು. ಯಾಕೆ? ಯೇಸುಸ್ವಾಮಿ ಹೇಳಿದರು, ನೀವೆಲ್ಲೂ ಹೋಗಬೇಡ್ರಿ, ಇಲ್ಲೇ ಇರ್ರಿ, ಒಂದೇ ಸಾರಿ ಏಕ ಮನಸ್ಸಿಂದ ಪ್ರಾರ್ಥಿಸ್ರಿ, ನಾನು ನಿಮಗೆ ಆತ್ಮನ ಸಹಾಯವನ್ನು ಕಳುಹಿಸುತ್ತೇನೆ ಎಂದು ಹೇಳಿದರು. ಹಾಗೆ ಅವರು ಕೂಡ ಎಲ್ಲೂ ಚೆದರಿ ಹೋಗದೆ ಏಕ ಮನಸ್ಸಿನಿಂದ ಮೇಲಂತಸ್ತಿನಲ್ಲಿ ಕೂಡಿರುವಾಗ ಪವಿತ್ರಾತ್ಮನು ಅವರ ಮೇಲೆ ಇಳಿದು ಬಂದನು ಎಂದು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ಗಂಡ ಹೆಂಡತಿಯಾಗಿರಬಹುದು, ಮಕ್ಕಳು ತಂದೆ ತಾಯಿ ನೀವಾಗಿರಬಹುದು, ಸ್ನೇಹಿತರಾಗಿರಬಹುದು, ಸಹೋದರಿಯರಾಗಿರಬಹುದು, ನೀವು ಯಾವುದಾದ್ರೂ ಒಂದು ವಿಷಯಕ್ಕೆ ಭಕ್ತಿಯಿಂದ ದೇವರ ಸಮ್ಮುಖದಲ್ಲಿ ಕುಳಿತುಕೊಂಡು, ದೇವರೇ ನಾವು ನಿನ್ನ ಸನ್ನಿಧಿಯಲ್ಲಿ ಈ ವಿಷಯಕ್ಕಾಗಿ ಮೊರೆ ಇಡುತ್ತಾ ಇದ್ದೇವೆ, ನಮ್ಮ ಈ ಪ್ರಾರ್ಥನೆಯನ್ನು ನೀನು ಕೇಳಪ್ಪ ಎಂದು ಹೇಳಿದಾಗ ದೇವರು ಖಂಡಿತ ನಿಮ್ಮ ನನ್ನ ಮೊರೆಯನ್ನು ಲಾಲಿಸಲಿಕ್ಕೆ ಶಕ್ತನಾಗಿದ್ದಾನೆ. ಯಾಕೆ ಗೊತ್ತಾ ದೇವಜನವೇ, ದೇವರು ನಮಗೆ ಏನು ಮಾಡಿದ್ದಾರೆ ಅಂದರೆ ವಾಗ್ದಾನವನ್ನು ಕೊಟ್ಟಿದ್ದಾರೆ. ಮತ್ತಾಯನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, ಇದಲ್ಲದೆ ನಿಮ್ಮಲ್ಲಿ ಇಬ್ಬರು ತಾವು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ಅವರಿಗೆ ಆಗುವುದೆಂದು ನಿಮಗೆ ಹೇಳುತ್ತೇನೆ ಅಂದರು. ನೋಡಿದ್ರ, ನಾನು ಹೇಳ್ತಾ ಇಲ್ಲ ಮಾತನ್ನ, ಏಸಪ್ಪ ತಾನೇ ಹೇಳ್ತಾ ಇರೋದು. ನಿಮ್ಮಲ್ಲಿ ಇಬ್ಬರು, ಇಬ್ಬರಿಗಿಂತ ಜಾಸ್ತಿ ಜನ ಇರ್ಬೋದು, ಒಬ್ಬರೇ ಮಾಡುವಾಗ ಅದು ಏಕಾಂತ ಪ್ರಾರ್ಥನೆ ಇಲ್ವಾ ಒಬ್ಬರ ಪ್ರಾರ್ಥನೆ, ವೈಯಕ್ತಿಕ ಪ್ರಾರ್ಥನೆ ಆಗ್ತದೆ. ವೈಯಕ್ತಿಕ, ಓಕೆ, ಅದು ಪರ್ಸ್ನಲ್ Prayer ಆಗ್ತದೆ. ಆದರೆ ಇಬ್ಬರು ಎರಡು ಮನಸ್ಸುಗಳು ಎರಡು ಮನಸ್ಸುಗಳು ಸೇರಿ ಒಂದೇ ವಿಷಯವನ್ನು, ಎರಡೂ ಮನಸ್ಸು ಒಂದೇ ಮನಸ್ಸಿನಂತೆ ನಾವು ಹೇಳ್ತದೆ, ತಾವು ಬೇಡಿಕೊಳ್ಳತಕ್ಕ ಯಾವುದಾದರೂ, ನೀವು ಆರೋಗ್ಯಕ್ಕಾಗಿ, ಸಾಲಕ್ಕಾಗಿ, ಮಕ್ಕಳಿಗಾಗಿ, ಎಕ್ಸಾಮ್ಸ್ಗಾಗಿ, ಯಾವುದೇ ವಿಚಾರಗಳನ್ನು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ಅವರಿಗೆ ಆಗುವುದೆಂದು ನಿಮಗೆ ಹೇಳುತ್ತೇನೆ. ಯೇಸುಸ್ವಾಮಿ ಹೇಳಿಕೊಟ್ರು ಅವರಿಗೆ, ನೀವು ಈ ರೀತಿ ಮಾಡುವುದಾದರೆ ದೇವರು ಖಂಡಿತವಾಗಿ ನನ್ನ ತಂದೆಯು ಕೊಟ್ಟೇ ಕೊಡುವನು ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ನೋಡಿದ್ರ, ದೇವರ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಐಕ್ಯಮತ್ಯವುಳ್ಳವರಾಗಿ ಏಕ ಮನಸ್ಸಿನ ಪ್ರಾರ್ಥನೆಯನ್ನ ಮಾಡುವುದಾದರೆ ಹೇಗೆ ಆ ಸಭಿಕರೆಲ್ಲರೂ ಪ್ರಾರ್ಥಿಸುವಾಗ ಪವಿತ್ರಾತ್ಮನ ಶಕ್ತಿಯು ಅವರ ಮೇಲೆ ಇಳಿದು ಬಂದಿತೋ, ಅದೇ ರೀತಿಯಲ್ಲಿ ನಾವು ಕೂಡ ಒಂದು ವೇಳೆ ಗಂಡ ಹೆಂಡತಿ ನೀವಾಗಿರ್ಬೋದು, ನಿಮ್ಮ ಕೈಯನ್ನಿಟ್ಕೊಳ್ರಿ, ಸಮಾಧಾನವಾಗಿ ಕೂತ್ಕೊಳ್ರಿ, ದೇವರನ್ನ ಸ್ತೋತ್ರ ಮಾಡ್ರಿ, ಮಕ್ಕಳ ಕೈ ಇಟ್ಕೊಳ್ಳೋಕೆ ಹೇಳ್ರಿ, ಅಪ್ಪ ನಾವೊಂದು ಕುಟುಂಬವಾಗಿ ಒಂದು ಮನೆ ಕಟ್ತಾ ಇದ್ದೀವಯ್ಯ ದೇವರೇ, ನಾವು ಕುಟುಂಬವಾಗಿ ಸಾಲದಲ್ಲಿ ಬಿದ್ದಿದ್ದೇವಯ್ಯ, ನಾವು ಕುಟುಂಬವಾಗಿ ಒಬ್ಬರ ರೋಗದ ನಿಮಿತ್ತವಾಗಿ ನೊಂದುಕೊಳ್ತಾ ಇದ್ದೇವಯ್ಯ ಎಂದು ಹೇಳಿ ನೀವು ಯಾವುದೇ ಕಾರ್ಯವನ್ನು, ಸಾಲ, ರೋಗ, ಶತ್ರು ಬಾಧೆ, ಕುಟುಂಬದಲ್ಲಿ ಅಸಮಾಧಾನ, ನಿಮ್ಮ ಜೀವಿತಗಳಲ್ಲಿ ಸಕ್ಸಸ್ ಇಲ್ಲದೆ ಇರೋಕ್ಕೆ ಯಾವ ಕೃತ್ಯಗಳನ್ನಾದರೂ ಆಗಲಿ ನೀವು ಏಕ ಮನಸ್ಸಿನಿಂದ ಕರ್ತನ ಸಮ್ಮುಖದಲ್ಲಿ ನೀವೇನಾದರೂ ಪ್ರಾರ್ಥಿಸುವುದಾದರೆ ಅಪ್ಪ ತಂದೆ ನಿಮ್ಮ ಪ್ರಾರ್ಥನೆಯನ್ನು ಆಲಿಸುತ್ತಾರೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನಂಬಿಕೆ ಇದೆಯಾ ದೇವಜನವೇ? ಏಕ ಮನಸ್ಸಿರಬೇಕು. ಒಬ್ಬರು ಪ್ರಾರ್ಥಿಸುವಾಗ ಅಯ್ಯೋ ಇದು ನಡೆಯಲ್ಲ, ಇದು ಬೇಡ ದೇವರೇ ಇವರು ಅಂದ್ಕೊಳ್ತಾ ಇದ್ದಾರೆ, ಆ ಥರ ಅಲ್ಲ. ಒಂದೇ ಮನಸ್ಸಿರಬೇಕು. ಯಾವುದೇ ಕಾರ್ಯ ಆಗಿರಲಿ ಒಂದೇ ಮನಸ್ಸಿನಿಂದ ಇರುವುದನ್ನು ನೋಡ್ಕೊಳ್ಬೇಕು. ಅದಕ್ಕೆ ಪ್ರಾರ್ಥಿಸುವುದರ ಮುಂಚಿತವಾಗಿ ಆ ವಿಷಯವನ್ನು ಮಾತಾಡಬೇಕು. ಇವತ್ತು ಕುಟುಂಬವಾಗಿ ನಾವು ಏನು ಪ್ರಾರ್ಥನೆ ಮಾಡೋಣ, ಸಭೆಯಾಗಿ ನಾವು ಏನು ಪ್ರಾರ್ಥನೆ ಮಾಡೋಣ, ಸ್ನೇಹಿತರಾಗಿ ನಾವೇನು ಪ್ರಾರ್ಥನೆ ಮಾಡೋಣ, ಪ್ರಾರ್ಥನಾ ವೀರರಾಗಿ ಯಾವ ವಿಷಯಕ್ಕಾಗಿ ಪ್ರಾರ್ಥಿಸೋಣ, ಆ ವಿಷಯವನ್ನು ನಾವು ಮನದಟ್ಟು ಮಾಡಿಕೊಂಡು ಅದೇ ವಿಚಾರವನ್ನು ನಾವೆಲ್ಲರೂ ಸೇರಿ ಪ್ರಾರ್ಥಿಸುವುದಾದರೆ ನಮ್ಮ ದೇವರು, ನಮ್ಮ ಕರ್ತನು ಆ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟೇ ಕೊಡುತ್ತಾರೆ. ಪ್ರಿಯ ದೇವಜನವೇ, ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ಎರಡನೇ ವಚನದಲ್ಲಿ ಹೇಳುತ್ತದೆ, ಐಕ್ಯಮತ್ಯವುಳ್ಳವರಾಗಿದ್ದು ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ, ನಿಮ್ಮೆಲ್ಲರಲ್ಲಿ ಒಂದೇ ಪ್ರೀತಿ ಇರಲಿ, ಅನ್ಯೋನ್ಯ ಭಾವವುಳ್ಳವರು, ಒಂದೇ ಗುರಿ ಇಟ್ಟುಕೊಂಡವರು ಆಗಿರ್ರಿ. ಇದು ನೋಡಿ, ಇದು ನಾನು ಬೇರೆ ಸೇವಕನಾಗಿರಬಹುದು, ನೀವು ನನ್ನ ಸಭಿಕರು ಅಲ್ಲದೇ ಇರಬಹುದು, ಆದರೂ ನಾನು ನಿಮ್ಮನ್ನು ಪ್ರೀತಿಸ್ತೇನೆ. ನೀವು ಯಾವ ಸಭೆಗೆ ಹೋಗ್ತಾ ಇದ್ದರೂ ನನಗೆ ತೊಂದರೆ ಇಲ್ಲ, ನೀವು ನನಗೇನು ಕೊಟ್ಟರು ಕೊಡದೆ ಹೋದರೂ ನನಗೆ ತೊಂದರೆ ಇಲ್ಲ. ಆದರೆ ನಾನು ಬೋಧಿಸುವುದೇನೆಂದರೆ, ನನ್ನ ಕರ್ತನು ನಿಮಗೆ ಬೋಧಿಸುವುದೇನೆಂದರೆ, ನಾವು ಯಾರೇ ಆಗಿದ್ದರೂ ನಮ್ಮ ಗುರಿ ಒಂದೇ ಆಗಿದೆ ಪ್ರಿಯರೇ. ಯಾಕೆಂದರೆ ಅನೇಕರು ಏನು ಅಂದ್ಕೊಳ್ತಾರೆ ಅಂದರೆ, ಒಂದು ವೇಳೆ ನಮ್ಮ ಸಭಿಕರಿಗೆ ಒಂದು ಸಪ್ರೇಟ್ ದೇವರು ಪರಲೋಕದಲ್ಲಿ ಏನಾದರೂ ಮಾಡಿಕೊಟ್ಟಿದ್ದಾರೇನೋ ಅನ್ನುವ ರೀತಿಯಲ್ಲಿ ನಮ್ಮ ಸಭೆ ನಮ್ಮವರು ಅಂತ ಅಂದ್ಕೊಳ್ತಾ ಇರ್ತಾರೆ. ನಾವೆಲ್ಲರೂ ಒಂದೇ ಕಡೆ ಹೋಗೋಕ್ಕೆ ಓಡ್ತಾ ಇದ್ದೇವೆ, ಗುರಿ ಇಟ್ಕೊಂಡಿದ್ದೇವೆ. ಯಾವ ಸಭಿಕರು ಇವ್ರನ್ನ ಪರ ನರಕ ಕರ್ಕೊಂಡು ಹೋಗ್ಬೇಕು ಅಂತ ಪ್ರಯತ್ನ ಮಾಡೋದಿಲ್ಲ. ಕೆಲವು ಸೇವಕರಿಗೆ ಭಾರ ಇಲ್ಲದೇ ಇರಬಹುದು, ಆದರೆ ಕೆಲವರು ಹೇಳ್ತಾರೆ ನಮ್ಮ ಸಭೆನೇ heaven to ladder, ladder to heaven ಅಂತೇಳಿ, ಪರಲೋಕಕ್ಕೆ ಏಣಿ ನಮ್ಮ ಸಭೆ ಮಾತ್ರ, ಬೇರೆ ಯಾರಿಂದಲೂ ಹೋಗೋದಿಲ್ಲ ಅಂತ ಹೇಳಿ ಆ ರೀತಿ ಸಂಕುಚಿತ ಮನೋಭಾವನೆ ಇಟ್ಕೊಂಡು ಯಾವುದಾದರೂ ಪ್ರಾರ್ಥನೆಗಳನ್ನು ಮಾಡಿದರೆ ದೇವರು ಅದು ಏಕಮನಸ್ಸಿನ ಪ್ರಾರ್ಥನೆ ಆಗ್ತದ ಪ್ರಿಯರೇ? ಆಗೋದಿಲ್ಲ. ಎಲ್ಲ ಸಭೆಗಳನ್ನು ಏಕ ಮನಸ್ಸಿನಿಂದ, ದೇವರೇ ನಾವೆಲ್ಲ ಹೆಚ್ಚು ಕಡಿಮೆ ಇದ್ದರೂ ಕೂಡ ನಾವೆಲ್ಲ ನಿನ್ನ ಮಕ್ಕಳಪ್ಪ, ನನ್ನ ನಮ್ಮನ್ನು ನಿನ್ನ ಮಕ್ಕಳಾಗಿ ಒಂದು ಸಭೆಯಾಗಿ ತಿದ್ದಪ್ಪ ಎಂದು ಬೇಡಿಕೊಳ್ಳಬೇಕು. ಈ ವಾಕ್ಯದಲ್ಲಿ ಗಮನಿಸಿದರೆ ಐಕ್ಯಮತ್ಯವುಳ್ಳವರಾಗಿದ್ದುಕೊಂಡು ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ. ಡಿನಾಮಿನೇಷನ್ಸು ಕಿತ್ತಾಡ್ಕೊಳ್ತಾ, ಅದನ್ನು ಹೊರಗಿನವ್ರು ನೋಡ್ಕೊಳ್ತಾ, ಸಭೆಗಳಲ್ಲಿ ಎಲೆಕ್ಷನ್ಸ್ ಮಾಡಿಕೊಳ್ಳುತ್ತಾ, ಹಣವನ್ನು ಎತ್ತಿಟ್ಕೊಳ್ತಾ, ಅನೇಕರಿವತ್ತು ದೊಡ್ಡ ದೊಡ್ಡ ಸೇವಕರಿಗೆ ದೊಡ್ಡ ದೊಡ್ಡ ಸೇವಕ ಸೇವೆಗಳಿಗೆ ಕೊಡುವುದರಲ್ಲೇ ಇದ್ದಾರೆ. ಯಾಕೆಂದರೆ ಸಣ್ಣ ಸೇವೆಗಳನ್ನು ಉತ್ತೇಜನ ಮಾಡಲಿಕ್ಕಿಲ್ಲ ಅಂದುಕೊಳ್ತಾರೆ. ದೊಡ್ಡ ಸೇವೆಗಳಂದರೆ ಅವರು ದೊಡ್ಡ ಸೇವೆಗಳು ಮಾಡ್ತಾರಂತ. ಇಲ್ಲ ಪ್ರಿಯ ದೇವಜನವೇ, ಆ ರೀತಿ ಅಂದುಕೊಳ್ಳಬೇಡ್ರಿ. ನೀವು ಈ ಸಭೆ ಆ ಸಭೆ ಅಂತ ತಿಳ್ಕೊಳ್ಬೇಡ್ರಿ. ಐಕ್ಯಮತ್ಯವುಳ್ಳವರಾಗಿರಬೇಕು. ಅಲ್ಲಿ ಹೇಳ್ತದೆ, ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ. ಯೇಸುಸ್ವಾಮಿ ಡಿನಾಮಿನೇಷನ್ನು ನೀವಾಗ ಬೋಧಿಸ್ತಾ ಇದ್ದೀರಾ, ನೀನೀಗೆ ಅಂತ ಹೇಳಿ ಜಗಳ ಮಾಡಿಕೊಂಡು ಪಕ್ಕ ಪಕ್ಕ ಚರ್ಚ್ಗಳನ್ನು ದೂಷಿಸ್ಕೊಂಡು, ಸೇವಕರನ್ನ ದೂಷಿಸ್ಕೊಂಡು, ಸಭೆಗಳಲ್ಲಿ ಸೇವಕರು ವಿಶ್ವಾಸಿಗಳನ್ನು ದೂಷಿಸ್ಕೊಂಡು ಇದ್ದರೆ ದೇವರು ಸಂತೋಷಿಸುತ್ತಾರಾ? ದೇವರು ಸಂತೋಷಿಸುವುದಿಲ್ಲ. ಯಾಕೆಂದರೆ ಅಪ್ಪ ತಂದೆ ಹೇಳೋದು, ನೀವೆಲ್ಲ ನನ್ನ ಮಕ್ಕಳು, ಐದು ಬೆರಳು ಒಂದೇ ರೀತಿ ಇಲ್ಲ, ಐದು ಸೇವಕರು ಒಂದೇ ರೀತಿ ಇರಲ್ಲ, ಐದು ವಿಶ್ವಾಸಿಗಳು ಒಂದೇ ರೀತಿ ಇರಲ್ಲ. ಆದರೆ ಪ್ರೀತಿಯಿಂದ ಸರಿಪಡಿಸಿರಿ, ಪ್ರೀತಿಯಿಂದ ಅವನ್ನ ಅವನ್ನ ಬೋಧಿಸಿರಿ, ಅವನ್ನ ಬಲಪಡಿಸಿರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇವತ್ತು ಹೇಳ್ತಾ ಮುಂದಕ್ಕೆ ಹೇಳ್ತದೆ, ನಿಮ್ಮೆಲ್ಲರಲ್ಲಿ ಒಂದೇ ಪ್ರೀತಿ ಇರಲಿ ಅಂತ. ನನ್ನ ಪ್ರೀತಿ ಕರೆಕ್ಟು, ಪಾಸ್ಟರ್ ರಮೇಶ್ ಜೀನೇ ಕರೆಕ್ಟು ಅಂತಲ್ಲ. ನನ್ನ ಪ್ರಿಯರೇ, ನನಗಿಂತ ಉನ್ನ ಉನ್ನತವಾದ ಒಳ್ಳೆಯ ಸೇವಕರಿದ್ದಾರೆ. ನಾನು ಹೇಳಿದ್ರೆ ನಾವೆಲ್ಲರೂ ಒಂದೇ, ಒಂದೇ ಪ್ರೀತಿ ಇರಲಿ, ಅನ್ಯೋನ್ಯ ಭಾವವುಳ್ಳವರು, ಒಂದೇ ಗುರಿ ಇಟ್ಟುಕೊಂಡವರು ಆಗಿರ್ರಿ. ಉದಾಹರಣೆಗೆ ಈಗ ಮುಂದೆ ಬರುವ ಲೋಕಸಭೆ ಎಲೆಕ್ಷನ್ಸ್ಗಾಗಿ ಎಲ್ಲ ಸಭೆಗಳು ಏಕ ಮನಸ್ಸಿನಿಂದ ಪ್ರಾರ್ಥಿಸಿದರೆ ತಾನೇ, ಓ ನಾವು ಮಾತ್ರ ಪ್ರಾರ್ಥಿಸ್ತಾ ಇರೋದು, ಕಳೆದ ಸಾರಿ ಆಂಟಿ ಕನ್ವರ್ಷನ್ ಬಿಲ್ಗಾಗಿ ನಾವು ಮಾತ್ರ ಪ್ರಾರ್ಥಿಸಿದ್ದು, ನಮ್ಮ ಪ್ರಾರ್ಥನೆ ಕೇಳೇ ದೇವರು ಉತ್ತರ ಕೊಟ್ಟರು ಅನ್ನೋ ರೀತಿಯಲ್ಲಿ ಇರಬಾರ್ದು. ಏಕ ಮನಸ್ಸು, ಒಂದೇ ಗುರಿ, ನಾವು ಪರಲೋಕ ಭಾವದವರಾಗಿದ್ದುಕೊಂಡು ಮುಂದಕ್ಕೆ ಹೋಗಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ ಪ್ರಿಯರೇ. ಯಾಕೆಂದರೆ ಒಂದೇ ಮನಸ್ಸಿನಿಂದ ನೀವಾಗಲಿ, ನಾನಾಗಲಿ, ನಮ್ಮ ಸಭೆಯಾಗಲಿ ಪ್ರಾರ್ಥಿಸುವುದಾದರೆ ದೇವರು ಅದ್ಭುತವನ್ನು ಮಾಡೇ ಮಾಡ್ತಾನೆ. ನಮ್ಮ ಜೀವಿತಗಳಲ್ಲಿ ಹಾಗೆ ಕರ್ತನು ಏಕ ಮನಸ್ಸಿನಿಂದ ಪ್ರಾರ್ಥಿಸಿದರೆ, ದೇವರು ವಾಕ್ಯ ಹೇಳಿದ, ಯೇಸಪ್ಪ ಹೇಳಿದ್ದು ಮತ್ತಾಯ ಹದಿನೆಂಟು ಹತ್ತೊಂಬತ್ತರಲ್ಲಿ ಹೇಳಿದ್ದು, ನೀವು ಈ ರೀತಿ ಮಾಡಿದ್ರೆ ಪರಲೋಕದಲ್ಲಿರುವ ನನ್ನ ತಂದೆಯಿಂದ ಅವರಿಗೆ ಆ ಕೆಲಸ ಆಗ್ತದೆ. ಯಾವ ಉದ್ದೇಶಕ್ಕಾಗಿ, ಯಾವ ಕೆಲಸಕ್ಕಾಗಿ ಅವರು ಪ್ರಾರ್ಥಿಸಿದರು ಆ ಕೆಲಸ ಅವರಿಗೆ ಆಗುತ್ತದೆ ಎಂಬುದಾಗಿ ಯೇಸಪ್ಪ ಹೇಳ್ಕೊಡ್ತಾ ಇದ್ದಾನೆ. ಇದು ನನ್ನ ಪ್ರಿಯ ದೇವಜನವೇ, ಆ ರೀತಿ ನಾವು ಮಾಡೋಣ. ದೇವರ ವಾಕ್ಯದಲ್ಲಿ ಧರ್ಮೋಪದೇಶ ಕಾಂಡ ಗ್ರಂಥ ಮೂವತ್ತೆರಡನೇ ಅಧ್ಯಾಯ ಮೂವತ್ತನೇ ವಚನದಲ್ಲಿ, ಅವರ ಶರಣನು ಅವರನ್ನು ಶತ್ರುಗಳಿಗೆ ಒಪ್ಪಿಸಿ ಕೊಡದಿದ್ದರೆ ಒಬ್ಬನಿಂದ ಸಾವಿರ ಮಂದಿ ಸೋತು ಹೋಗುತ್ತಿದ್ದರೋ, ಯೆಹೋವನು ಕೈ ಬಿಡದಿದ್ದರೆ ಇಬ್ಬರಿಗೆ ಹೆದರಿ ಹತ್ತು ಸಾವಿರ ಮಂದಿ ಓಡು ಹೋಗುತ್ತಿದ್ದರೋ ಅಂತ ಹೇಳ್ತಾ ಇದೆ. ಅಂದರೆ ಅಲ್ಲಿ ಆ ಭಾಗದಿಂದ ನಾನೊಂದು ಉದಾಹರಣೆಯನ್ನು ನಾನು ನಿಮಗೆ ಹೇಳ್ತೇನೆ. ಏನಂದ್ರೆ ಹೇಳ್ತದೆ, ಒಬ್ಬನಿಂದ ಸಾವಿರ ಮಂದಿ ಸೋತು ಹೋಗುತ್ತಿದ್ದರು ಒಬ್ಬರಿಂದ. ಓಕೆ, ಏನು ಅವರನ್ನು ಶತ್ರುಗಳಿಂದ ಶತ್ರುಗಳಿಗೆ ಒಪ್ಪಿಸಿ ಕೊಡದಿದ್ದರೆ, ಅವರ ಶರಣನು ಅಂದರೆ ದೇವರು ಅವರನ್ನು ಶತ್ರುಗಳಿಗೆ ಒಪ್ಪಿಸಿ ಕೊಡದಿದ್ದರೆ ಒಂದು ವೇಳೆ ಒಬ್ಬನಿಂದ ಆ ಕೆಲಸ ಆಗ್ತಾ ಇತ್ತಾ? ಯೆಹೋವನು ಕೈ ಬಿಡದಿದ್ದರೆ ಇಬ್ಬರಿಗೆ ಎದುರಿ ಹತ್ತು ಸಾವಿರ, ಒಬ್ಬರು ಅಂದಾಗ ಸಾವಿರ ಅಂತಾನೆ, ಇಬ್ಬರು ಅಂದಾಗ ಹತ್ತು ಸಾವಿರ ಅಂತ ಹೇಳ್ತಾನೆ. ಹೇಗೆ? ಈಗ ಒಬ್ಬರು ಅಂತ ಹೇಳಿದರೆ ಉದಾಹರಣೆಗೆ ಆ ಕಾಂಟೆಕ್ಸ್ಟ್ ಬೇಡ, ಆ ಆ ಪರಿಸ್ಥಿತಿ ಬೇಡ. ಒಬ್ಬನಿಂದ ಸಾವಿರ ಜನ ಅಂದರೆ ಇಬ್ಬರಿಂದ ಎರಡು ಸಾವಿರ ಜನ ಆಗಬೇಕಲ್ಲ. ಆದರೆ ಇಬ್ಬರಿಂದ ಹತ್ತು ಸಾವಿರ ಜನ ಅಂತಾನೆ. ನೋಡಿ, ಒಟ್ಟು ಒಂದು ಒಂಟಿಯಾಗಿರುವುದಕ್ಕೂ ಇಬ್ಬರು ಸೇರುವುದಕ್ಕೂ ವ್ಯತ್ಯಾಸ ನೋಡಿ. ಒಬ್ಬನು ಸಾವಿರ ಜನ ಅಂದರೆ ಎದುರಿಸೋದು ಇಲ್ಲ ಗೆಲ್ಲುವುದು ಇಲ್ಲ ಸೋ ಅವರು ಸೋತು ಹೋಗೋದು ಒಂದು ಒಬ್ಬನಿಂದ ಅಂದರೆ ಇಬ್ಬರಿಂದ ಎರಡು ಸಾವಿರ ಆಗಬೇಕು. ಆದರೆ ದೇವರು ವಾಕ್ಯ ಹೇಳುತ್ತದೆ ಇಬ್ಬರಿಂದ ಹತ್ತು ಸಾವಿರ ಅಂತ ಹೇಳ್ತಾರೆ. ಅಂದರೆ ಒಬ್ಬರಿಗಿಂತ ಇಬ್ಬರ ಒಂದು ಶಕ್ತಿ ಹತ್ತು ಪಟ್ಟು ಜಾಸ್ತಿ ಆಗ್ತದೆ ಅಲ್ವಾ? ಅದು ಲಿಟ್ರಲ್ ಆಗಿ ತಗೊಳ್ಬೇಡ್ರಿ, ಹಂಗೆ ಆಗುತ್ತೆ ಪಾಸ್ಟ್ ಹೇಳಿದ್ರು ಹತ್ತು ಪಟ್ಟು ಅಂತೇಳಿ, ಹಂಗಲ್ಲ. ಆದರೆ ದೇವರು ಹೇಳ್ತಾನೆ, ಒಟ್ಟಿಗೆ ಮಾಡುವ ಪ್ರಾರ್ಥನೆ, ಒಗ್ಗಟ್ಟಿಗೆ ಏಕ ಮನಸ್ಸಿನಿಂದ ಮಾಡುವ ಪ್ರಾರ್ಥನೆ ಕಾರ್ಯಗಳನ್ನು ಮಾಡ್ತದೆ. ಪ್ರಿಯರೇ, ಯುದ್ಧಕ್ಕೆ ಹೋಗುವಾಗ ಮೋಶೆ, ಯೆಹೋಶುವ ಇವರೆಲ್ಲರೂ ಏಕ ಮನಸ್ಸಿನಿಂದ ಪ್ರಾರ್ಥನೆಯಿಂದ ಹೋಗುವಾಗ ಜಯಗಳಿಸಿದರು. ಯೆರಿಕೋ ಗೋಡೆಯಾಗಿರ್ಬೋದು, ಒಂದು ವೇಳೆ ಐಗುಪ್ತರಾಗಿರ್ಬೋದು, ಬ್ಯಾಬಿಲೋನಿಯನಾಗಿರ್ಬೋದು, ಯಾರನ್ನೇ ಆಗಲಿ ಎದುರಿಸುವಾಗ, ಫಿಲಿಷ್ಟಿಯರಾಗಿರ್ಬೋದು, ಎದುರಿಸುವಾಗ ಅವರು ಸೋತು ಹೋಗ್ತಾರೆ. ಇವತ್ತು ಅಂಥ ದೊಡ್ಡ ಕಾರ್ಯಗಳನ್ನೇ ದೇವರು ಮಾಡಿದಾಗ ನಾವು ಕೂಡ ಏಕ ಮನಸ್ಸಿನಿಂದ ಪ್ರಾರ್ಥಿಸೋಣ. ದೇವರು ಅದ್ಭುತವನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರ, ಏಕ ಮನಸ್ಸಿನ ಪ್ರಾರ್ಥನೆಯ ಕುರಿತಾಗಿ ಇವತ್ತು ನೀವು ನಮಗೆ ಎಚ್ಚರಿಸುತ್ತೀರಾ. ಹೌದು ಸ್ವಾಮಿ, ಭಕ್ತರು ಸೆರೆಮನೆಗಳಲ್ಲಿರುವಾಗ ದೇವರೇ, ಸಭೆಗಳು ಸಭಿಕರು ಏಕ ಮನಸ್ಸಿನಿಂದ ಪ್ರಾರ್ಥಿಸುವಾಗ ಭೂಕಂಪಗಳು ನಡೆದುವಪ್ಪ. ದೇವರೇ ಅಪಾಕರ್ತನೆ ಪೇತ್ರರನ್ನ, ದೇವರೇ ಪೌಲಸೀಲರನ್ನ ಸೆರೆಮನೆಗಳಲ್ಲಿಟ್ಟಾಗ ಸಭಿಕರು ಪ್ರಾರ್ಥಿಸಿದರು ಸ್ವಾಮಿ. ಆಗ ಕರ್ತನೆ ಭೂಕಂಪಗಳಾದವು, ಸೆರೆಗಳಿಂದ ಬಿಡುಗಡೆಯಾದರು. ಅಪ್ಪ, ಅದೇ ರೀತಿಯಲ್ಲಿ ಸಭಿಕರಾಗಲಿ, ವಿಶ್ವಾಸಿಗಳು ಸೇರಿ ಸ ಸೇವಕರಾಗಲಿ, ಅಪ್ಪ ಒಂದು ಕುಟುಂಬಗಳಾಗಲಿ, ಏಕ ಮನಸ್ಸಿನಿಂದ ಯಾವುದಾದ್ರೂ ಒಂದು ವಿಚಾರವನ್ನು ಅವರು ಒಂದೇ ಮನಸ್ಸಿನಿಂದ ಪ್ರಾರ್ಥಿಸಿದರೆ ನೀವೇ ನಮಗೆ ವಾಗ್ದಾನ ಮಾಡಿದ್ದೀರಾ, ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ಅವರಿಗೆ ಆಗುವುದೆಂದು ನಿಮಗೆ ಹೇಳುತ್ತೇನೆ ಎಂದು ಹೇಳಿದ ಹಾಗೆ ಇವತ್ತು ಹೌದಪ್ಪ, ನಾನು ಪ್ರಾರ್ಥಿಸ್ತೇನೆ. ನಮ್ಮ ಸಭಿಕರು, ನಮ್ಮ ಕ್ರೈಸ್ತ ಮಕ್ಕಳು, ವಿಶ್ವಾಸಿಗಳು ಯಾರೇ ಆಗಲಿ ಅಪ್ಪ, ಐಕ್ಯಮತ್ಯ ಉಳ್ಳವರಾಗಿದ್ದುಕೊಂಡು ಅಪ್ಪ ನಿಮ್ಮ ಸಂತೋಷವನ್ನು ಪರಿಪೂರ್ಣ ಮಾಡುವಂತೆ ಏಕ ಭಾವದವರಾಗಿರುವುದಕ್ಕೆ ಸಹಾಯ ಮಾಡಿಕೊಡ್ರಿ. ಹೌದಪ್ಪ, ನೀವೇ ನಮ್ಮಲ್ಲಿ ಕೇಳ್ತಾ ಇದ್ದೀರಾ, ನಿನ್ನ ವಾಕ್ಯ ಹೇಳುತ್ತಾ ಇದೆ, ನಿಮ್ಮಲ್ಲಿ ಒಂದೇ ಪ್ರೀತಿ ಇರಲಿ, ಅನ್ಯೋನ್ಯ ಭಾವವುಳ್ಳವರಾಗಿರ್ರಿ, ಒಂದೇ ಗುರಿ ಇಟ್ಟುಕೊಂಡವರಾಗಿರ್ರಿ, ಒಂದೇ ಮನಸ್ಸಿನಿಂದ ಪ್ರಾರ್ಥಿಸಿರಿ ಎಂಬುದಾಗಿ ಯೇಸುವಿನ ನಾಮದಲ್ಲಿ ಒಂದು ಕುಟುಂಬವಾಗಲಿ, ಒಂದು ಸಭಿಕರಾಗಲಿ, ಅಪ್ಪ ಗುಂಪುಗಳಾಗಲಿ, ಊರುಗಳಲ್ಲಿರುವ ಕುಟುಂಬಗಳಾಗಲಿ, ದ್ವೇಷಗಳನ್ನು ಅಸೂಯೆಗಳನ್ನು ಮರೆತು ನಾವೆಲ್ಲರೂ ಕ್ರಿಸ್ತನ ಮಕ್ಕಳು ಸಹಿಸಿಕೊಳ್ಬೇಕು, ಕ್ಷಮಿಸ್ಕೊಳ್ಬೇಕು, ಪ್ರೀತಿಸ್ಕೊಳ್ಬೇಕು, ಸಹಾಯ ಮಾಡಿಕೊಳ್ಳಬೇಕು. ನಾವೆಲ್ಲ ಒಂದೇ ದೇವರ ಆ ದೇವರ ಒಂದು ಶರೀರದಲ್ಲಿ ಭಾಗಗಳು ಅಂತ ಅನೇಕ ಡಿನಾಮಿನೇಷನ್ಗಳು, ಸೇವಕರುಗಳು ನೆನೆಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಕೆಲವರ ಮನಸ್ಸಲ್ಲಾದರೂ ಇದು ಕಾರ್ಯ ಮಾಡ್ತದೆ ಎಂದು ನಾನು ನಂಬುತ್ತಾ ಇದ್ದೇನಯ್ಯ. ಯಾಕೆಂದರೆ ಅಪ್ಪ, ಇನ್ನೂ ದ್ವೇಷ ಅಸೂಯೆ ಮಾಡಿದ್ರೆ ನಿಮಗಿಷ್ಟ ಇಲ್ಲದೆ ಇರೋದಪ್ಪ, ನಿಮ್ಮ ಸಂತೋಷ ಪರಿಪೂರ್ಣ ಆಗೋದಿಲ್ಲ. ನಿಮಗಿಷ್ಟ ಇಲ್ಲ ಸ್ವಾಮಿ. ಇವತ್ತು ಆ ಕಾರ್ಯವನ್ನು ನನ್ನ ಮೂಲಕವಾಗಿ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಅಪ್ಪ, ಒಂದು ಅಪೊಸ್ತಲ ಕೃತ್ಯಗಳಲ್ಲಿ ಮೊದಲ ಅಧ್ಯಾಯದಲ್ಲಿ ಹದಿನಾಲ್ಕನೇ ವಚನದಲ್ಲಿ ಅವರು ಪ್ರಾರ್ಥಿಸುವಾಗ ಪವಿತ್ರಾತ್ಮನು ಇಳಿದು ಬಂದನು ಸ್ವಾಮಿ. ಹಾಗೆ ನಮ್ಮ ಮೇಲೆ ಆತ್ಮನ ಶಕ್ತಿ ಇಳಿದು ಬರಲಿ. ನಾವು ಮಾಡುವ ಪ್ರಾರ್ಥನೆಗಳು ಕರ್ತನ ಯೇಸುವಿನ ನಾಮದಲ್ಲಿ ಫಲಿಸಲಿ ಅಂತ ಬೇಡಿಕೊಳ್ತಾ ಇದ್ದೇವೆ. ಪ್ರಾರ್ಥನೆಯನ್ನು ಕೇಳಿ ನಮ್ಮ ಜೀವಿತಗಳಲ್ಲಿ ಅತಿಶಯವಾದ ಕಾರ್ಯಗಳನ್ನು ಮಾಡಿ, ಅದ್ಭುತಗಳನ್ನು ಮಾಡಿ, ಏಕಮನಸ್ಸಿನ ಪ್ರಾರ್ಥನೆಗಳು ನಮ್ಮ ಸಭೆಗಳಲ್ಲಿಯೂ ಕೂಟಗಳಲ್ಲಿಯೂ ಕುಟುಂಬಗಳಲ್ಲಿಯೂ ನಡೆದು ಆಶ್ಚರ್ಯಗಳನ್ನು ಕಾಣುವಂತೆ ಕೃಪೆ ತೋರಿಸಬೇಕೆಂಬುದಾಗಿ ನಮ್ಮ ಕರ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ಇದುವರೆಗೂ ವಾಕ್ಯವನ್ನು ಕೇಳಿದ್ದಕ್ಕೆ ಸಂತೋಷ. ಶುಭ ದಿನ. ದೇವ ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord.